Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಇಳಂಗೋ ಅಡಿಗಳ್ ಅವರ ಶಿಲಪ್ಪದಿಗಾರಂ. ಪ್ರಸ್ತುತಿ ಡಾಕ್ಟರ್ ಹರಿಕೃಷ್ಣ ಭರಣ್ಯ.
ದಕ್ಷಿಣ ಭಾರತದ ಭಾಷೆಗಳಲ್ಲಿ ತಮಿಳು ಅತ್ಯಂತ ಪ್ರಾಚೀನವಾದುದೆಂದು ಹೇಳಲಾಗುತ್ತದೆ. ಕನ್ನಡ, ತೆಲುಗು, ತುಳು, ಮಲಯಾಳಂ ಭಾಷೆಗಳು ಅನಂತರದವುಗಳೆಂದು ಹೇಳುತ್ತಾರೆ. ಈ ಪಂಚದ್ರಾವಿಡ ಭಾಷೆಗಳಲ್ಲಿ ತಮಿಳಿನಲ್ಲಿ ಮೊದಲಾಗಿ ಸಾಹಿತ್ಯ ರಚನೆಯಾಗಿದೆ ಎನ್ನಬಹುದು. ಶಿಲಪ್ಪದಿಗಾರಂ ಎಂಬುದು ಮೊದಲ ತಮಿಳು ಸಾಹಿತ್ಯ ಕೃತಿಯಾಗಿದೆ. ಇದರ ಕರ್ತೃ ಇಳಂಗೋ ಅಡಿಗಳ್ ಅವರು ಕ್ರಿಸ್ತಶಕ ಎರಡನೇ ಶತಮಾನಕ್ಕೆ ಸೇರಿದವರು ಎನ್ನಲಾಗಿದೆ. ಇವರು ಚೇರನಾಡಿನ ಅರಸು ಮನೆತನಕ್ಕೆ ಸೇರಿದವರು. ಚೇರನಾಡಿನ ಈ ಕವಿಗೆ ತಮಿಳುನಾಡಿನ ಇತರ ಭಾಗಗಳಾದ ಪಾಂಡ್ಯನಾಡು ಹಾಗೂ ಚೋಳನಾಡುಗಳ ಸಂಪೂರ್ಣ ಪರಿಚಯವಿತ್ತು. ಸಮಗ್ರವಾದ ತಮಿಳುನಾಡಿನ ಕಲ್ಪನೆಯನ್ನು ಕೊಟ್ಟ ಮೊದಲ ಕವಿಗಳು ಇವರೇ. ಶಿಲಪ್ಪದಿಗಾರಂ ಕಾವ್ಯದಲ್ಲಿ ಪ್ರಧಾನವಾಗಿ ಮೂರು ಕಾಂಡಗಳಿವೆ. ಪುಗಾರ್ ಕಾಂಡ, ಮಧುರೈ ಕಾಂಡ ಹಾಗೂ ವಂಜಿಕಾಂಡ. ಪುಗಾರ್ ಕಾಂಡದಲ್ಲಿ ಮಂಗಲಸ್ತೋತ್ರವೂ ಸೇರಿದಂತೆ ಹತ್ತು ಉಪವಿಭಾಗಗಳಿವೆ. ಅವುಗಳಿಗೆ ಗಾದೈ ಅಂದರೆ ಪಟಲ ಎಂಬ ಹೆಸರಿದೆ. ಮಧುರೈ ಕಾಂಡದಲ್ಲಿ ಹದಿಮೂರು ಗಾದೈಗಳು, ವಂಜಿಕಾಂಡದಲ್ಲಿ ಏಳು ಗಾದೈಗಳು ಇದ್ದು ಒಟ್ಟು ಕಾವ್ಯದಲ್ಲಿ ಮೂವತ್ತು ಪಟಲಗಳಿವೆ. ಇದರಲ್ಲಿ ಬಳಸಲಾದ ಛಂದಸ್ಸು ಕೆಲವು ಬಗೆಯದಾಗಿದ್ದು ಸಾಮಾನ್ಯವಾಗಿ ಕಂಡುಬರುವ ಛಂದಸ್ಸು ನಿಲೈ ಮಂಡಲ ಆಸರಿಯಪ್ಪ ಎಂಬುದಾಗಿದೆ. ಕೆಲವೆಡೆಗಳಲ್ಲಿ ಕಲಿವೆಣ್ಬ, ಕೊಚ್ಚುಗಕ್ಕಲಿ ಇದ್ದರೆ ಕೆಲವೆಡೆ ಗದ್ಯವಚನಗಳು ಕಂಡುಬರುತ್ತವೆ. ಇಳಂಗೋ ಅಡಿಗಳ್ ಕಾವ್ಯದೊಳಗೆ ಸಂದರ್ಭಕ್ಕೆ ತಕ್ಕಂತೆ ಪ್ರಾದೇಶಿಕ ರೂಪಗಳನ್ನು ಬಳಸಿದ್ದಾರೆ. ಇದರಲ್ಲಿ ಸುಮಾರು ಐದು ಸಾವಿರ ಸಾಲುಗಳಿವೆ. ಈ ಕಾವ್ಯದ ನಾಯಕಿ ಕಣ್ಣಗಿ, ನಾಯಕ ಕೋವಲನ್ ಇರುವರು ಚೋಳನಾಡಿನ ಮುಖ್ಯ ಪಟ್ಟಣ ಕಾವೇರಿಪೂಂಪಟ್ಟಿನಂ ಇಲ್ಲಿನ ಎರಡು ಸಿರಿವಂತ ವರ್ತಕ ಕುಟುಂಬಕ್ಕೆ ಸೇರಿದವರು. ಇರುವರಿಗೂ ವಿಜೃಂಭಣೆಯಿಂದ ವಿವಾಹವು ನಡೆಯುತ್ತದೆ. ಸಂದರ್ಭವಶಾತ್ ಕೋವಲನ ಬದುಕಿನಲ್ಲಿ ಮಾಧವಿ ಎಂಬ ನಾಟ್ಯಗಾತಿಯು ಪ್ರವೇಶಿಸಿ ಕಣ್ಣಗಿಯು ಅವನಿಂದ ದೂರವಾಗುತ್ತಾಳೆ. ಮಾಧವಿಯೊಡನೆ ಮನಸ್ತಾಪ ಉಂಟಾಗಿ ಮತ್ತೆ ಕಣ್ಣಗಿ ಕೋವಲರು ಪಾಂಡ್ಯನಾಡದ ಮಧುರೆಗೆ ಬಂದು ಜೀವನೋಪಾಯಕ್ಕಾಗಿ ಕಣ್ಣಗಿಯ ಕಡಗವನ್ನು ಮಾರುವ ಸಲುವಾಗಿ ಅಕ್ಕಸಾಲಗೆ ಕೊಟ್ಟಾಗ ಆತನೇ ಕದ್ದಿದ್ದ ಮಹಾರಾಣಿಯ ಕಡಗವೇ ಇದೆಂದು ಪಾಂಡ್ಯರಾಜನಿಗೆ ಕೊಟ್ಟಾಗ ರಾಜನು ವಿಚಾರಿಸದೆ ನಿಷ್ಪಾಪಿಯಾದ ಕೋವಲನನ್ನು ಶಿಕ್ಷಿಸಿ ಕೊಲ್ಲಿಸುತ್ತಾನೆ.
ಕಣ್ಣಗಿಯು ದುಃಖ ಹಾಗೂ ರೋಷದಿಂದ ತನ್ನ ಗಂಡನೆಂದೂ ಕಳ್ಳನಲ್ಲ ಎನ್ನುತ್ತಾ ತನ್ನ ಇನ್ನೊಂದು ಕಡಗವನ್ನು ಒಡೆದು ಅದರಲ್ಲಿರುವ ಹರಳುಗಳನ್ನು ತೋರಿಸಿದಾಗ ಪಾಂಡ್ಯರಾಜನಿಗೆ ವಸ್ತುಸ್ಥಿತಿಯ ಅರಿವಾಗಿ ಪಶ್ಚಾತ್ತಾಪದ ಬೇಗುದಿಯಲ್ಲಿ ಸಿಂಹಾಸನದಿಂದ ಉರುಳಿ ಬಿದ್ದು ಅಸುನೀಗುತ್ತಾನೆ. ಕಣ್ಣಗಿಯು ತನಗಾದ ಅನ್ಯಾಯಕ್ಕಾಗಿ ಉರಿದು ಬೆಂಕಿಯುಂಡೆಯಂತಾಗಿ ಮಧುರಾ ನಗರವೇ ಉರಿದು ಹೋಗಲಿ ಎಂದು ಅಲ್ಲಿಂದ ಕಾಲ್ತೆಗೆದು ಚೇರನಾಡಿಗೆ ಬರುತ್ತಾಳೆ. ಅಲ್ಲಿ ಕೆಲವೇ ದಿನಗಳಲ್ಲಿ ಮರಣಿಸುತ್ತಾಳೆ. ಇಳಂಗೋ ಅಡಿಗಳ ಈ ಮಹಾಕಾವ್ಯದಲ್ಲಿ ಕಲೆ ಮತ್ತು ಸಂಸ್ಕೃತಿಗಳ ಸಂಗಮವೇ ಇದೆ. ನಾಟ್ಯ, ಸಂಗೀತ, ಶಾಸ್ತ್ರ ವಿಚಾರಗಳಿವೆ. ಕರುಣ, ವೀರ, ರೌದ್ರರಸಗಳು, ನಾಟಕೀಯತೆಗಳು ಹಾಸುಹೊಕ್ಕಾಗಿದ್ದು ಜಾನಪದ ನೃತ್ಯ ಹಾಡುಗಳು ಗೀತರೂಪಕದಂತೆ ಚಿತ್ರಿತಗೊಂಡಿವೆ. ಜೊತೆಗೆ ಅಂದಿನ ಕಾವೇರಿ ಪೂಂಪಟ್ಟಿನಂ, ಮಧುರಾ ನಗರಗಳು ಅಲ್ಲದೆ ಕನ್ನಡ ನಾಡಿನ ಕೊಡಗಿನ ವರ್ಣನೆಯು ಬಂದಿದೆ. ಜೊತೆಗೆ ಕೊಂಕಣರು, ಕಲಿಂಗರು, ಕರ್ನಾಟರು, ವಂಗರು, ಕಂಗರು, ಕಟ್ಟಿಯರು ಮೊದಲಾದವರು ಸಾಂದರ್ಭಿಕವಾಗಿ ವರ್ಣಿತರಾಗಿದ್ದಾರೆ. ಈ ಕಾವ್ಯವು ಅಂದಿನ ಕಾಲದ ಜೀವನ ಚಿತ್ರಣಗಳನ್ನು ಹೇಳುತ್ತಾ ಅನೇಕ ಸಂದೇಶಗಳನ್ನು ಸಾರುತ್ತದೆ. ಸಾಮಾಜಿಕ ವಿಚಾರಗಳನ್ನು ಆಯ್ದು ರಚಿಸಲಾದ ಮೊದಲ ಮಹಾಕಾವ್ಯವು ಇದಾಗಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಇಳಂಗೋ ಅಡಿಗಳ್ ಅವರ ಶಿಲಪ್ಪದಿಗಾರಂ. ಪ್ರಸ್ತುತಿ ಡಾಕ್ಟರ್ ಹರಿಕೃಷ್ಣ ಭರಣ್ಯ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.